ನಮಸ್ಕಾರ ಸ್ನೇಹಿತರೆ, ನಮ್ಮ YOGAKSHEMA ಆರೋಗ್ಯ ವಾಹಿನಿಗೆ ಸ್ವಾಗತ. ಮಧ್ಯಾಹ್ನ ಊಟ ಆದಮೇಲೆ ತುಂಬಾ ಜನ ಹೇಳ್ತಾ ಇರ್ತಾರೆ, ಒಂಥರ ಹೊಟ್ಟೆ ಉಬ್ಬರ, ದಣಿವು ಅಥವಾ ಸುಸ್ತು, ಆಲಸ್ಯ ಇತ್ಯಾದಿ ಕಾಡ್ತಾ ಇರ್ತವೆ ಅಂತ. ಇದೆಲ್ಲ ಕರುಳಿನ ಶಕ್ತಿ ಕಡಿಮೆ ಆದಾಗ ಪಚನಕ್ರಿಯೆಯಲ್ಲಾಗುವಂತಹ ಬದಲಾವಣೆಗಳು. ಇವನ್ನ ಸರಿಪಡಿಸಲು ಜೀವನ ಶೈಲಿಯಲ್ಲಿ ಮಾಡುವಂತಹ ಮಾರ್ಪಾಡು ಮತ್ತು ನಮ್ಮ ಆಹಾರದಲ್ಲಿ ಮಾಡುವ ನೈಸರ್ಗಿಕ ಬದಲಾವಣೆ ಸಹಕಾರಿಯಾಗಬಹುದು. ಸ್ನೇಹಿತರೆ, ಶಕ್ತಿಶಾಲಿ ಮತ್ತು ಆರೋಗ್ಯಕರ ಬಾರ್ನ್ಯಾರ್ಡ್ ಮಿಲೆಟ್ ಅಥವಾ ಊದಲು ಸಿರಿಧಾನ್ಯದ ತರಕಾರಿ ಪಲಾವ್ನೊಂದಿಗೆ ನಿಮ್ಮ ಕರುಳಿನ ಶಕ್ತಿಯನ್ನ ಮರುಸ್ಥಾಪಿಸಿ, ರಿಜುವನೇಟ್ ಮಾಡಿ. ಘಮ್ಮೆನ್ನಿಸುವ ಈ ವಿಶೇಷ ಸಿರಿಧಾನ್ಯ ಆಹಾರ ಪದಾರ್ಥವು ಪೋಷಕಾಂಶ ಮತ್ತು ನಾರಿನಂಶ ಯುಕ್ತವಾಗಿದೆ. ಇದು ದೇಹಕ್ಕೆ ತುಂಬಾ ಹಗುರವೂ ಹೌದು. ನಿಮ್ಮ ಜೀರ್ಣಾಂಗ ವ್ಯೂಹವು ಬಹಳ ಇಷ್ಟಪಡುವಂತಹ ಈ ಸರಳ ಸಾತ್ವಿಕ ಅಡುಗೆಯನ್ನು ಮಾಡುವ ಕ್ರಮವನ್ನು ನಾವು ಇಂದಿನ ಸಂಚಿಕೆಯಲ್ಲಿ ಕಲಿಯೋಣ. ಇಬ್ಬರಿಗೆ ಊಟಕ್ಕೆ ಬೇಕಾಗುವ ಸಾಮಾನುಗಳು: ಅರ್ಧ ಕಪ್ ಬನಿಯಾರ್ಡ್ ಮಿಲೆಟ್ ಅಥವಾ ಊದಲು ಸಿರಿಧಾನ್ಯ, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಕ್ಯಾರೆಟ್, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಕ್ಯಾಪ್ಸಿಕಂ, ಸಣ್ಣ ತುಂಡು ಶುಂಠಿ ಮತ್ತು ಸಾಂಬಾರು ಪದಾರ್ಥಗಳಾದ ಲವಂಗ, ಚಕ್ಕೆ, ಏಲಕ್ಕಿ, ಜೀರಿಗೆ, ಕಾಳುಮೆಣಸು, ಒಂದು ಚೂರು ಉಪ್ಪು ಮತ್ತು 1 ಟೀ ಚಮಚ ಶುದ್ಧ ತುಪ್ಪ. ಪ್ರಾರಂಭದಲ್ಲಿ ಊದಲು ಧಾನ್ಯವನ್ನು 2 ಗಂಟೆಗಳ ಕಾಲ ನೆನೆಸಿ. ಈ ಸಿರಿಧಾನ್ಯವು ಸಂಪೂರ್ಣವಾಗಿ ಗ್ಲೂಟೇನ್ ಮುಕ್ತವಾಗಿದೆ ಮತ್ತು ಫೈಬರ್ ಅಥವಾ ನಾರಿನಂಶದೊಂದಿಗೆ ಸಮೃದ್ಧವಾಗಿದೆ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೇಳಬೇಕಂದ್ರೆ ಇದೊಂದು ಅತ್ಯುತ್ತಮ ಕರುಳು ಸ್ನೇಹಿ ಸೂಪರ್ ಫುಡ್ ಆಗಿದೆ. ಈಗ ನೆನೆಸಿದ ಸಿರಿಧಾನ್ಯವನ್ನು ಚೆನ್ನಾಗಿ ಸೋಸಿ 2 ಕಪ್ ನೀರಿನಿಂದ 2ರಿಂದ 3 ವಿಸಿಲ್ಗಳವರೆಗೆ ಪ್ರೆಷರ್ ಕುಕ್ ಮಾಡಿ ನಂತರ ತಣ್ಣಗಾಗಲು ಬಿಡಿ. ಒಂದು ಬಾಣಲೆಯಲ್ಲಿ 1 ಚಮಚ ತುಪ್ಪವನ್ನು ಬಿಸಿ ಮಾಡಿ. ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಮಾಡಿದ ತುಪ್ಪ ಅತ್ಯುತ್ತಮ. ನಿಮ್ಮ ಕರುಳು ಈ ಉತ್ತಮ ಕೊಬ್ಬನ್ನು ಖಂಡಿತ ಇಷ್ಟಪಡುತ್ತದೆ ಸ್ನೇಹಿತರೆ. ಇನ್ನು ಒಂದು ಸಣ್ಣ ದಾಲ್ಚಿನ್ನಿ ಕಡ್ಡಿ, ಅರ್ಧ ಟೀ ಚಮಚ ಜೀರಿಗೆ, 2 ಪುಡಿ ಮಾಡಿದ ಏಲಕ್ಕಿ ಬೀಜಗಳು, ಚಿಟಿಕೆ ಕಾಳುಮೆಣಸಿನ ಪುಡಿ, 2 ಲವಂಗ, ಇದು ಜೀರ್ಣಕ್ರಿಯೆಯ ರಾಜ ಅಂತ ಕರಿಬಹುದು, ಮತ್ತು ಸಣ್ಣ ತುಂಡು ಶುಂಠಿ. ಚೆನ್ನಾಗಿ ಸುವಾಸನೆ ಬರುವಲ್ಲಿಯವರೆಗೆ ತುಪ್ಪದಲ್ಲಿ ಹುರಿಯಿರಿ ಮತ್ತು 2 ನಿಮಿಷ ಬೇಯಿಸಿರಿ. ಈಗ ಸೇರಿಸಿ ಅರ್ಧ ಕಪ್ ಕ್ಯಾರೆಟ್, ಅರ್ಧ ಕಪ್ ಹೆಚ್ಚಿದ ಕ್ಯಾಪ್ಸಿಕಮ್. ಇದರಲ್ಲಿರುವ ನಾರಿನಂಶ ಮತ್ತು ಪೋಷಕಾಂಶಗಳು ನಮ್ಮ ಕರುಳಿನ ಸೂಕ್ಷ್ಮ ಜೀವಿಗಳಿಗೆ ಉತ್ತಮ ಆಹಾರ. ಈ ಸೂಕ್ಷ್ಮ ಜೀವಿಗಳು ನಮ್ಮ ಕರುಳಿನ ಆರೋಗ್ಯ ಮತ್ತು ಮೆದುಳಿನ ಆರೋಗ್ಯ ಕಾಪಾಡುವಲ್ಲಿ ಪ್ರಧಾನ ಪಾತ್ರವನ್ನು ವಹಿಸ್ತದೆ. ಸ್ವಲ್ಪ ಹೊತ್ತು ಮೃದುವಾಗುವವರೆಗೆ ಹುರಿಯುತ್ತಾ ಇರಿ. ನಂತರ ಒಂದು ಚಿಟಿಕೆ ಉಪ್ಪು ಅಥವಾ ಸೈಂಧವ ಲವಣ ಸೇರಿಸಿ ಮತ್ತು ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಈಗ ಬೇಯಿಸಿದ ಊದಲು ಧಾನ್ಯವನ್ನು ಈ ಮಸಾಲೆಯುಕ್ತ ತರಕಾರಿ ಮಿಶ್ರಣದೊಂದಿಗೆ ಸೇರಿಸಿ ಚೆನ್ನಾಗಿ ಬೆರೆಸಿ. ನೋಡಿ, ಈಗ ನಿಮ್ಮ ಕರುಳನ್ನು ಬಲಪಡಿಸುವ, ಆರೋಗ್ಯವನ್ನು ಪುನಃಸ್ಥಾಪಿಸುವ ಶಕ್ತಿಶಾಲಿ ತರಕಾರಿ ಸಿರಿಧಾನ್ಯ ಅಡುಗೆ ಸಿದ್ಧವಾಗಿದೆ. ಬಿಸಿ ಬಿಸಿಯಾಗಿ ತಿನ್ನಿ ಮತ್ತು ಆನಂದಿಸಿ. ಬಾರ್ನ್ಯಾರ್ಡ್ ಮಿಲೆಟ್ ಅಥವಾ ಊದಲು ಸಿರಿಧಾನ್ಯ ನಿಮ್ಮ ಕರುಳನ್ನ ಶುದ್ಧೀಕರಣ ಮಾಡ್ತದೆ. ಮಾತ್ರವಲ್ಲ, ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನ ಸಮತೋಲನದಲ್ಲಿರಿಸಲಿಕ್ಕೆ ಇದು ಸಹಾಯಕಾರಿ. ಇದರಲ್ಲಿ ಉಪಯೋಗ ಮಾಡಿದಂತಹ ತುಪ್ಪ, ಇದು ನಿಮ್ಮ ಜೀರ್ಣಕ್ರಿಯೆಯು ಸಂತುಲಿತಗೊಳಿಸಲು ಬಹಳ ಮುಖ್ಯ. ಮತ್ತೆ ಪಾರಂಪರಿಕ ಸಾಂಬಾರ ಪದಾರ್ಥಗಳಾದ ಶುಂಠಿ, ಜೀರಿಗೆ, ಏಲಕ್ಕಿ ಇವು ವಾತಪಿತ್ತ ಕಫ ಅಂದರೆ ತ್ರಿದೋಷಗಳನ್ನ ನಿಯಂತ್ರಣದಲ್ಲಿ ಇರಿಸಲಿಕ್ಕೆ ಸಹಾಯ ಮಾಡ್ತದೆ. ಸ್ನೇಹಿತರೆ, ಈ ಊಟವು ಎಲ್ಲ ಪ್ರಕಾರದ ದೇಹ ಪ್ರಕೃತಿಗೆ ಹೊಂದುವಂತಹದ್ದು. ನಿಮ್ಮ ಮುಂದಿನ ಊಟಕ್ಕೆ ಈ ವಿಶೇಷ ಅಡುಗೆಯನ್ನು ಪ್ರಯತ್ನಿಸಿ ಮತ್ತು ನಿಮ್ಮ ಕರುಳಿನ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಯಲ್ಲಿನ ವ್ಯತ್ಯಾಸವನ್ನು ಅನುಭವಿಸಿ ಮತ್ತು ಈ ನಿಮ್ಮ ಅನುಭವವನ್ನು ನಮ್ಮಲ್ಲಿ ಶೇರ್ ಮಾಡಿ. ಸ್ನೇಹಿತರೆ, ಆರೋಗ್ಯವೇ ನಿಮ್ಮ ಪ್ರಥಮ ಸಂಪತ್ತು, ಮರೆಯಬೇಡಿ. ಹೆಚ್ಚಿನ ಸಮಗ್ರ ಆರೋಗ್ಯಕರ ಪಾಕ ವಿಧಾನಗಳಿಗಾಗಿ ನಮ್ಮ YOGAKSHEMA ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಇದನ್ನ ಹಂಚಿಕೊಳ್ಳಿ.